ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ಅಸೂಯೆ, ಹಗೆ ಮನುಷ್ಯ ಕುಲದ ಬಹಳ ದೊಡ್ಡ ಶತ್ರು. ಅಸೂಯೆಯಿಂದ, ಹಗೆಯಿಂದ ಇವತ್ತು ಎಷ್ಟೋ ಸಂಬಂಧಗಳು ಹಾಳಾಗಿವೆ. ಕೇವಲ ಸಂಬಂಧಿಕರ ವಿಚಾರದಲ್ಲಷ್ಟೇ ಅಲ್ಲ, ಸ್ನೇಹಿತರು, ಸಹೋದ್ಯೋಗಿಗಳು, ನೆರೆಹೊರೆಯವರ ನಡುವೆ ಸಹ ಈ ಸಮಸ್ಯೆ ಇದ್ದೇ ಇದೆ. ಇದರಿಂದ ಹತ್ತಾರು ವರ್ಷ ಇದೇ ನೆಗೆಟಿವಿಟಿಯಲ್ಲಿ ಜೀವನ ಸವೆದು ಕಡೆಗೆ ಯಾವ ಒಳ್ಳೆಯ ನೆನಪು ಉಳಿಯದ ಹಾಗಾಗುತ್ತೆ. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ತನ್ನ ಮನೆಯೊಳಗಣ ಕಿಚ್ಚು ತನ್ನ ಮನೆಯ ಸುಡುವುದಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಹೀಗಂತ 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ್ರು. 21ನೇ ಶತಮಾನದಲ್ಲೂ ಈ ಕಿಚ್ಚಿನ ಕಾವು ಕಡಿಮೆಯಾಗಿಲ್ಲ. ಇನ್ನು ಈ ದ್ವೇಷ ಅಸೂಯೆಯ ಪಾಶಕ್ಕೆ ಸಿಕ್ಕವರು ಅತಿಯಾಗಿ ಮಾತಾಡೋದುಂಟು. ಇದನ್ನ ನೀವು ಗಮನಿಸಿರ್ತೀರಾ. ಹೋದಲ್ಲಿ ಬಂದಲ್ಲಿ ಅವರಿವರ ಹತ್ರ ಏನಾದ್ರೂ ಇಲ್ಲ ಸಲ್ಲದನ್ನ ಹುಟ್ಟಿಸ್ಕೊಂಡು ಹೇಳೋದು, ಇರೋ ವಿಚಾರಕ್ಕೆ ಮತ್ತಷ್ಟು ಉಪ್ಪು ಖಾರ ಹಾಕಿ ವಿಜೃಂಭಣೆ ಮಾಡಿ ಹೇಳೋದು, ಇವೆಲ್ಲ ಮಾಮೂಲಿ. ಇದ್ಯಾಕೆ ಹೀಗೆ ಅಂತಂದ್ರೆ ದ್ವೇಷ ಅಸೂಯೆಯ ಮನಸ್ಥಿತಿ ಇರೋರಿಗೆ ಇಡೀ ದೇಹ ಕುದೀತಾ ಇರುತ್ತೆ. ಅವರ ಕಾವು ಕಡಿಮೆ ಆಗ್ಬೇಕು ಅಂತಂದ್ರೆ ಅಲ್ಲಿ ಇಲ್ಲಿ ಏನಾದ್ರೂ ಹೇಳ್ಕೊಂಡ್ರೇನೆ ಸಮಾಧಾನ. ಇಲ್ದೆ ಹೋದ್ರೆ ತಲೆ ಕೆಟ್ಟು ಹುಚ್ಚು ಹಿಡಿಯೋದೊಂದೇ ಬಾಕಿ. ಇನ್ನು ನಿಮ್ ಬಗ್ಗೆ ಯಾರಾದ್ರೂ ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ, ನಿಮ್ಮ ಏಳಿಗೆ ಕಂಡು ಸಹಿಸದೆ ಏನೇನೋ ಮಾತಾಡಿದ್ರೆ ನೀವೇನ್ ಮಾಡಬಹುದು ಗೊತ್ತಾ? ಸೈಲೆಂಟಾಗಿ ಇದ್ಬಿಡ್ಬೇಕು. ಅವರ ಮಾತಿಗೆ ನೀವು ಪ್ರತಿ ಮಾತಾಡೋದು, ಅವ್ರು ಹೇಳಿದ್ದು ತಪ್ಪು ಅಂತ ಪ್ರೂವ್ ಮಾಡೋಕೆ ಹೊರಟ್ರೆ ಸೈಲೆಂಟಾಗಿ ಇದ್ಬಿಡ್ಬೇಕು. ಇದು ಅಷ್ಟು ಸುಲಭ ಅಲ್ಲ. ಆದ್ರೆ ಅವರ ಮಾತಿಗೆ ನೀವು ಪ್ರತಿ ಮಾತಾಡೋದು, ಅವ್ರು ಹೇಳಿದ್ದು ತಪ್ಪು ಅಂತ ಪ್ರೂವ್ ಮಾಡೋಕೆ ಹೊರಡೋದು ಮಾಡಿದ್ರೆ ಎದುರಾಳಿಗಳಿಗೆ ಮತ್ತಷ್ಟು ಉತ್ತೇಜನ ಕೊಟ್ಟ ಹಾಗಾಗತ್ತೆ. ಏನೂ ಮಾಡದೆ ಸುಮ್ಮನೆ ಇದ್ರೆ ಇದಕ್ಕೆ ಸಮಸ್ಯೆ ಪರಿಹಾರ ಆಗತ್ತಾ ಅಂತ ನಿಮ್ಗೆ ಪ್ರಶ್ನೆ ಕಾಡಬಹುದು. ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು ಅಂತಂದ್ರೆ ಏನೂ ಮಾಡದೆ ಸುಮ್ಮನೆ ಕೂತಿರ್ಬೇಕು ಅಂತಲ್ಲ, ಅಂದ್ರೆ ರಿಯಾಕ್ಟ್ ಮಾಡೋದನ್ನ ಕಡಿಮೆ ಮಾಡಬೇಕು ಅಂತ ಅರ್ಥ. ಮಾತಾಡೋದಕ್ಕಿಂತ ಮಾತಾಡದೆ ಇದ್ರೆ ಅದು ಎದುರಿನವರಿಗೆ ಬಹಳ ಚುಚ್ಚುತ್ತೆ, ಬಹಳ ಎಫೆಕ್ಟಿವ್ ಆಗಿರುತ್ತೆ ಗೊತ್ತಾ? ನಿಮ್ಮ ಆಕ್ಷನ್ ಅಂದ್ರೆ ನಿಮ್ಮ ಕ್ರಿಯೆ ಹೇಗಿರಬೇಕು ಅಂತಂದ್ರೆ ನಿಮ್ಮ ಎದುರಾಳಿಗಳನ್ನ ಮೀರಿ ಬೆಳೆಯೋದಾಗಿರಬೇಕು. ತುಂಬಾ ಎತ್ತರದ ಸ್ಥಾನ ತಲುಪಿದವರು, ಸಾಧಕರು, ಯೋಗಿಗಳು ಹೆಚ್ಚು ಮಾತಾಡೋದಿಲ್ಲ ಅನ್ನೋದನ್ನ ಗಮನಿಸಿದ್ದೀರಾ? ಅವರೇನಿದ್ರೂ ತಮ್ಮ ಸಾಧನೆಯತ್ತ, ಕೆಲಸದತ್ತ ಹೆಚ್ಚು ಗಮನ ಕೊಡ್ತಾರೆ. ನೀವೆಷ್ಟು ಎತ್ತರಕ್ಕೆ ಬೆಳೀಬೇಕು ಅಂತಂದ್ರೆ ನಿಮ್ ಕೆಳಗೆ ನಿಮ್ ಬಗ್ಗೆನೇ ಬೊಬ್ಬೆ ಹೊಡೆಯೋ ಜನರ ಅರಚಾಟ ಕಿರ್ಚಾಟ ಕೇಳಿಸದಷ್ಟು ಎತ್ತರಕ್ಕೆ ಬೆಳಿಬೇಕು.
ಅದಕ್ಕೆ ಮೌನ ಸಾಧನೆ ಬಹಳ ಮುಖ್ಯ. ಹೇಳಿ ಮಾಡದವನು ಅಧಮ, ಹೇಳದೇ ಮಾಡಿದವನು ಉತ್ತಮ. ಹಾಗಾಗಿ ನೀವು ಬೆಳವಣಿಗೆಯ ಹಂತದಲ್ಲಿರುವಾಗ ಆದಷ್ಟು ಕಡಿಮೆ ಮಾತಾಡಿ. ಸಾಧನೆಯನ್ನ ಒಂದು ಧ್ಯಾನದ ಹಾಗೆ ಭಾವಿಸಿ. ನಿಮ್ಮ ಕೆಲಸದಲ್ಲಿ ನಿಮ್ಮ ಸ್ಕಿಲ್ಸ್ ಅಂದರೆ ಕೌಶಲ್ಯವನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ನಿಮ್ಮ ನಾಲೆಜ್ ಹೆಚ್ಚು ಮಾಡ್ಕೊಳ್ಳಿ. ನಿಮ್ಮ ಕ್ಷಮತೆ ಮತ್ತು ದಕ್ಷತೆಯನ್ನ ಹೆಚ್ಚು ಮಾಡ್ಕೊಳ್ಳಿ. ನಿಮ್ಮ ಟ್ಯಾಲೆಂಟ್ ಹೆಚ್ಚಾದರೆ ನಿಮ್ಮಷ್ಟಕ್ಕೆ ನೀವೇ ಅವಕಾಶಗಳನ್ನ ಕ್ರಿಯೇಟ್ ಮಾಡ್ಕೋಬಹುದು. ಯಾರೋ ನಿಮ್ಮ ಅವಕಾಶ ಕಿತ್ಕೊಂಡ್ರು ಅಂತ ಕೊರಗೋದಕ್ಕಿಂತ ನಿಮ್ಮ ಅವಕಾಶವನ್ನ ನೀವೇ ಸೃಷ್ಟಿ ಮಾಡ್ಕೊಳ್ಳೋ ಬ್ರಹ್ಮ ಆಗಿ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.